ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ತಾಲೂಕು ಅಧ್ಯಕ್ಷರಾದ ಪಿಎಳ್ಳಿ ರಮೇಶ್ ವತಿಯಿಂದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಪರಿವರ್ಣಾ ದಿನವನ್ನು ಆಚರಿಸಲಾಯಿತು. ತಾಲೂಕು ಅಧ್ಯಕ್ಷರಾದ ಪಿಎಳ್ಳಿ ರಮೇಶ್ ಮಾತನಾಡಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಶ್ರೇಷ್ಠ ನಾಯಕತ್ವ ಹಾಗೂ ಅವರ ರಾಜಕೀಯ ಮೈಲಿಗಲ್ಲು. ಅವರು ಜುಲೈ ಆರು ಸಾವಿರದ ಒಂಬೈನೂರ ಒಂದರಂದು ಜನಿಸಿದರು. ಅವರ ಸ್ವತಂತ್ರ ಭಾರತದ ಮೊದಲ ಕೈಗಾರಿಕಾ ಮತ್ತು ಸರಬರಾಜು ಮಂತ್ರಿ ಮತ್ತು ಭಾರತೀಯ ಜನಸಂಘದ ಸಂಸ್ಥಾಪಕರಾಗಿದ್ದರು. ಶ್ಯಾಮ್ ಪ್ರಸಾದ್ ಅವರು ಅರ್ಹ ಬ್ಯಾರಿಸ್ಟರ್ ಆಗಿದ್ದರು ಮತ್ತು ಶಿಕ್ಷಣದ ಬಗ್ಗೆ ಒಲವು ಹೊಂದಿದ್ರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅವರ ತಂದೆ ಅಶುತೋಷ್ ಮುಖರ್ಜಿ ಕಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದವರು. ಸಾವಿರದ ಒಂಬೈನೂರ ಆರರಲ್ಲಿ ಭವಾನಿಪುರದ ಮಿತ್ರ ಸಂಸ್ಥೆಯಲ್ಲಿ ತಮ್ಮ ಆರಂಭಿಕ ಶಿಕ್ಷಣವನ್ನು ಪ್ರಾರಂಭಿಸಿದರು. ತಮ್ಮ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಮತ್ತು ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರ್ಪಡೆಯಾದರು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಇಂಟರ್ ಆರ್ಟ್ಸ್ ಪರೀಕ್ಷೆಯಲ್ಲಿ ಹದಿನೇಳನೇ ಸ್ಥಾನ ಪಡೆದು ಮತ್ತು ಇಂಗ್ಲಿಷ್ನಲ್ಲಿ ಪದವಿ ಪಡೆದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಥಮ ದರ್ಜೆಯಲ್ಲಿ ಮೊದಲ ಸ್ಥಾನವನ್ನು ಪಡೆದರು. ಜಮ್ಮು ಮತ್ತು ಕಾಶ್ಮೀರ ಸಮಸ್ಯೆಗಳ ಬಗ್ಗೆ ಆಗಿನ ಪ್ರಧಾನಿ ಡಾಕ್ಟರ್ ಜವಾಹರ್ಲಾಲ್ ನೆಹರು ಅವರೊಂದಿಗೆ ಭಿನ್ನಾಭಿಪ್ರಾಯದಿಂದಾಗಿ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ತೆರೆದು ನಂತರ ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಪ್ಪತ್ತೊಂಬತ್ತರಲ್ಲಿ ಜನತಾ ಪಕ್ಷವನ್ನು ಸ್ಥಾಪಿಸಿದರು. ನಂತರ ಭಾರತೀಯ ಜನತಾ ಪಕ್ಷ ಸ್ಥಾಪನೆಯಾಯಿತು ಅಂತ ತಿಳಿಸಿದರು.
ಹನ್ನೆರಡು ರಾಜ್ಯಗಳಲ್ಲಿ ಸ್ವತಂತ್ರವಾಗಿ ಸರ್ಕಾರವನ್ನು ರಚಿಸಿದೆ. ಎಂಟು ರಾಜ್ಯಗಳಲ್ಲಿ ಅಲಯನ್ಸ್ ಮಾಡ್ಕೊಂಡು ಹದಿನೆಂಟು ರಾಜ್ಯಗಳಲ್ಲಿ ಸರ್ಕಾರ ರಚಿಸಿದೆ. ಆದರೆ ಈ ಒಂದು ಸರ್ಕಾರ ಬರಲಿ ಮುಂಚೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಹಾಗೂ ದೀನ್ ದಯಾಳ್ ಉಪಾಧ್ಯಾಯರು ಈ ಜನಸಂಘವನ್ನ ಕಟ್ಟಬೇಕು, ರಾಷ್ಟ್ರದಲ್ಲಿ ರಾಷ್ಟ್ರೀಯತೆ ಇರ್ತಕ್ಕಂಥ ಬಲಪಂಥೀಯತೆ ಇರ್ತಕ್ಕಂಥ ಒಂದು ರಾಷ್ಟ್ರ ಪಕ್ಷವನ್ನ ಕಟ್ಟಬೇಕು ಅಂತ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಸಂಘ ಅನ್ನೋ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಾರೆ. ಇದಕ್ಕೆ ಮೊದಲೇ ಸರ್ವ ಪಕ್ಷಗಳ ಸರ್ಕಾರದಲ್ಲಿ ಕೈಗಾರಿಕಾ ಸಚಿವರಾಗಿರ್ತಾರೆ. ಭಾರಿ ಕೈಗಾರಿಕಾ ಸಚಿವರು ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಕೆಲವೊಂದು ನೆಹರು ಅವರ ವಿರೋಧಿ ನೀತಿಗಳನ್ನು ವಿರೋಧಿಸ್ತಾರೆ. ಪ್ರಮುಖವಾಗಿ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಧ್ವಜ ಇರಬೇಕು, ನಮ್ಮ ಭಾರತದ ಮುಕುಟ ಕಾಶ್ಮೀರ, ಕಾಶ್ಮೀರದಲ್ಲೂ ಒಂದೇ ಬಾವುಟ ಇರಬೇಕು, ನಮ್ಮ ಬಾವುಟ ಒಂದೇ ಕಾನೂನು ಇರಬೇಕು ಅಂತ. ಆದ್ರೂ ಕೂಡ ಇವರ ಮಾತನ್ನ ತಿರಸ್ಕರಿಸ್ತಾರೆ ನೆಹರು ಅವರು. ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತರ್ತಾರೆ, ವಿಶೇಷ ಸ್ಥಾನಮಾನವನ್ನ ಕಾಶ್ಮೀರಕ್ಕೆ ಕೊಡ್ತಾರೆ, ರಾಜೀನಾಮೆಯನ್ನ ಕೊಡ್ತಾರೆ.
ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಧರ್ ಮಾತನಾಡಿ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಬೆಂಬಲಿಸಿದ ನಂತರ ಶಾಸನದ ಕುರಿತಾದ ಸಂಸತ್ ಚರ್ಚೆಗಳ ಸಂದರ್ಭದಲ್ಲಿ ಮುಖರ್ಜಿ ಅವರು ನೆಹರು ಅವರೊಂದಿಗೆ ಭಿನ್ನಾಭಿಪ್ರಾಯ ಉಂಟು ಮಾಡಿದ ನಂತರ ಶಾಸನವನ್ನು ವಿರೋಧಿಸಿದರು. ಅವರು ಸಂಸತ್ತಿನ ಒಳಗೆ ಮತ್ತು ಹೊರಗೆ ಇದರ ವಿರುದ್ಧ ಹೋರಾಡಿದರು. ಭಾರತೀಯ ಜನಸಂಘದ ಗುರಿಗಳಲ್ಲಿ ಒಂದನ್ನ ರದ್ದುಗೊಳಿಸಿದರು. ಅವರು ಇಪ್ಪತ್ತಾರು ಜೂನ್ ಸಾವಿರದ ಒಂಬೈನೂರ ಐವತ್ತೆರಡರಂದು ತಮ್ಮ ಲೋಕಸಭೆಯ ಭಾಷಣದಲ್ಲಿ ನಿಬಂಧನೆ ವಿರುದ್ಧ ಧ್ವನಿ ಎತ್ತಿದ್ರು. ಅವರು ಲೇಖನದ ಅಡಿಯಲ್ಲಿನ ವ್ಯವಸ್ಥೆಗಳನ್ನು ಭಾರತದ ಬಾಲ್ಕನೈಸೇಷನ್ ಮತ್ತು ಶೇಖ್ ಅಬ್ದುಲ್ಲಾ ಅವರ ಮೂರು ರಾಷ್ಟ್ರಗಳ ಸಿದ್ಧಾಂತ ಅಂತ ಕರೆದರು. ರಾಜ್ಯಕ್ಕೆ ತನ್ನದೇ ಆದ ಜೊತೆಗೆ ಯಾರಾದರೂ ರಾಜ್ಯವನ್ನು ಪ್ರವೇಶಿಸಲು ಅವರ ಅನುಮತಿ ಅಗತ್ಯವಿದೆ. ಇದನ್ನು ವಿರೋಧಿಸಿ ಮುಖರ್ಜಿ ಅವರು ಒಮ್ಮೆ ಒಂದು ದೇಶವು ಎರಡು ಸಂವಿಧಾನಗಳು, ಇಬ್ಬರು ಪ್ರಧಾನಮಂತ್ರಿಗಳು ಮತ್ತು ಎರಡು ರಾಷ್ಟ್ರೀಯ ಲಾಂಛನಗಳನ್ನು ಹೊಂದಲು ಸಾಧ್ಯವಿಲ್ಲ. ಭಾರತ ಜನಸಂಘವು ಹಿಂದೂ ಮಹಾಸಭಾ ಮತ್ತು ಜನತೆಗೆ ನಿಬಂಧನೆಗಳನ್ನು ತೆಗೆದುಹಾಕಲು ಬೃಹತ್ ಸತ್ಯಾಗ್ರಹವನ್ನ ಪ್ರಾರಂಭಿಸಿದರು ಎಂದರು.
ಡಾಕ್ಟರ್ ಶ್ಯಾಮಪ್ರಕಾಶ್ ಮುಖರ್ಜಿಯವರ ಇವತ್ತು ಜನ್ಮದಿನ. ಅವರು ಕಾಂಗ್ರೆಸ್ನಲ್ಲಿ ಸಚಿವರಾಗಿ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ಬಿಟ್ಟು ಸ್ಥಾಪನೆ ಮಾಡಿ ಇವತ್ತು ಜನಸಂಘ ಭಾರತೀಯ ಜನತಾ ಪಾರ್ಟಿಯಾಗಿ ಬೆಳೆಯೋದಕ್ಕೆ ಶ್ಯಾಮಪ್ರಕಾಶ್ ಮುಖರ್ಜಿಯವರ ಪಾತ್ರ ಭಾಳಷ್ಟು ಪ್ರಮುಖವಾದದ್ದು. ಅವರು ಒಂದು ದೇಶ, ಒಂದು ಧ್ವಜ, ಒಂದು ಕಾನೂನು ಅನ್ನುವಂಥ ಹೋರಾಟದಲ್ಲಿ ಕಾಶ್ಮೀರದ ಒಂದು ಹೋರಾಟವನ್ನು ಹಮ್ಮಿಕೊಂಡು ನಿಗೂಢವಾಗಿ ಸಾವನ್ನಪ್ಪಿದಂಥ, ಇವತ್ತಿಗೂ ಸಹ ಅವರ ಸಾವು ಏನು ಅನ್ನೋ ರೀತಿಯಲ್ಲಿ ನಮ್ಮೆಲ್ರಿಗೂ ಗೊತ್ತಿಲ್ಲ. ಜೈಲಿನಲ್ಲಿ ಅವರು ವಿಷಪ್ರಾಶನ ಆಗಿ ಸಾಯ್ತಾರೆ.
ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಯಾದ ಸಂತೋಷ್, ಉಮೇಶ್, ಜಿಲ್ಲಾ ಉಪಾಧ್ಯಕ್ಷೆ ಜಯಲಕ್ಷ್ಮಿ, ತಾಲೂಕು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಕುಂತಲಾ, ಶಿಲ್ಪಾ, ರೇಖಾ, ದೇವಿರಮ್ಮ, ಫಾತಿಮಾ ಹಾಜರಿದ್ದರು.